Hi friends, ನಾನು Lingaraj from Needs of Public.
ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ mobile battery ಪೂರ್ತಿ charge ಆದಮೇಲೆ ಆಟೋಮೆಟಿಕ್ಕಾಗಿ ಹೇಗೆ ಆಫ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ.
ನೀವೇನಾದರೂ ನಿಮ್ಮ mobile ಫೋನನ್ನು ರಾತ್ರಿ ಪೂರ್ತಿ charge ಹಾಕುತ್ತಿದ್ದರೆ ಅದರಿಂದ battery ಬಾಳಿಕೆ ಕಡಿಮೆ ಆಗುತ್ತದೆ. ಆದರೆ battery ಫುಲ್ charge ಆಗೋಕೆ 2ರಿಂದ 3 ಗಂಟೆ ಬೇಕೇ ಬೇಕು. ಸೊ ಈಗ ನೀವು ರಾತ್ರಿ ಮಲಗುವಾಗ ಚಿಂತೆ ಇಲ್ಲದೆ ನಿಮ್ಮ mobile ಫೋನನ್ನು charge ಹಾಕಿ ಮಲಗಿ. ನಿಮ್ಮ mobile ಪೂರ್ತಿ charge ಆದ ಮೇಲೆ ಆಟೋಮೆಟಿಕ್ ಆಗಿ ಆಫ್ ಆಗೋ ಥರ ಮಾಡಬಹುದು. ಅದು ಹೇಗೆ ಅಂತೀರಾ? ಬನ್ನಿ ನೋಡೋಣ. ನಿಮ್ಮ mobile ಪ್ಲೇಸ್ಟೋರ್ನಲ್ಲಿ full battery and theft alarm ಆ್ಯಪನ್ನು ಇನ್ಸ್ಟಾಲ್ ಮಾಡಿ. ಈ ಆ್ಯಪ್ ನಿಮ್ಮ mobile ಸೆಕ್ಯೂರಿಟಿ ಆಗಿ ಕೆಲಸ ಮಾಡುತ್ತೆ. ನಿಮ್ಮ mobile charge ಹಾಕಿದಾಗ ನಿಮ್ಮ ಸ್ನೇಹಿತರು ಅಥವಾ ಯಾರಾದರೂ ಅನ್ಪ್ಲಗ್ ಮಾಡಿದರೆ ತಕ್ಷಣ ಅಲಾರಾಮ್ ಕೂಡ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ 2 ಆಪ್ಷನ್ಸ್ ಕಾಣಿಸುತ್ತೆ. ಒಂದು charge ಅಲಾರಾಮ್, ಇನ್ನೊಂದು ಥಿಫ್ಟ್ ಅಲಾರಾಮ್. ನೀವು charge ಅಲಾರಾಮ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಫೋನ್ battery 100% charge ಆದಮೇಲೆ ಡಿಫಾಲ್ಟ್ ಆಗಿ ಅಲಾರಾಮ್ ಆಗುತ್ತೆ. ನೀವು ಥಿಫ್ಟ್ ಅಲಾರಾಮ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಸ್ನೇಹಿತರು ಅಥವಾ ಯಾರಾದರೂ ನಿಮ್ಮ ಮೊಬೈಲನ್ನು charge ಆಗುವಾಗ ಅನ್ಪ್ಲಗ್ ಮಾಡಿದರೆ ಸಡನ್ನಾಗಿ ಅಲಾರಾಮ್ ಆಗುತ್ತೆ. ಅದು ಹೇಗೆ ಅಂತ ನೋಡೋಣ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ನೀವು ಇಲ್ಲಿ full battery level, low battery level, battery temperature ಲೆವೆಲ್ಗಳನ್ನು select ಮಾಡಿಕೊಂಡು ಅಲಾರಾಮನ್ನು ಸೆಟ್ ಮಾಡಬಹುದು. ಮತ್ತು ಇಲ್ಲಿ ಆಟೋ ಅನೇಬಲ್ ಥಿಫ್ಟ್ ಅಲಾರಾಮನ್ನು ಸೆಲೆಕ್ಟ್ ಮಾಡಿ ಪಾಸ್ವರ್ಡನ್ನು ಸೆಟ್ ಮಾಡಿ. ನಂತರ ಸ್ಟಾರ್ಟ್ ಆಟೋಮೆಟಿಕಲಿ ಸೆಲೆಕ್ಟ್ ಮಾಡಿ. ಈಗ ಅನೇಬಲ್ ಆಟೋಮೆಟಿಕ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬನ್ನಿ. ಈಗ ಥಿಫ್ಟ್ ಅಲಾರಾಮನ್ನು ಸೆಲೆಕ್ಟ್ ಮಾಡಿ. ಈಗ ನೋಡಿ, ನಾನು ನಿಮಗೆ ಚಾರ್ಜನ್ನು ಅನ್ಪ್ಲಗ್ ಮಾಡಿ ತೋರಿಸ್ತೇನೆ ಯಾವ ರೀತಿ ಅಲಾರಾಮ್ ಆಗುತ್ತೆ ಅಂತ. ಈ ರೀತಿಯಾಗಿ ನೀವು ನಿಮ್ಮ mobile ಬ್ಯಾಟರಿಯನ್ನು ದೀರ್ಘಕಾಲದವರೆಗೆ ಬಾಳಿಕೆ ಬರೋ ಥರ ಮಾಡಬಹುದು. ಈ ವಿಡಿಯೋ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.